કૃષ્ણ કનૈયા લાલ ચમુંડા મારી વાલી બેનો સરસ મજાનું નવું ભજન ગાઈ રહી છું તમને ગમે તો લાઈક શેર કરજો ને સબસ્ક્રાઇબ કરવાનું ભૂલતા નહીં સૌને મારા જય શ્રી કૃષ્ણ ಗಿ ಅಕ್ಕರ ಚಕ್ರ ಗೋರ ಚಕ್ರ ಬೊಮ್ಮ ರೇ ಅಕ್ಕರ ಚಕ್ರ ಗೋರ ಚಕ್ರ ಬಮ್ಮ ಮಾರಡಿ ರೇ ಕಾನಾ ತಾರಿ ಮಾಯಾ ಲ ಬಮ್ಮಡಿ ರೇ ಕಾನಾರಿ ಮಾಯಾ ಲ ಗಿ ರೇ ಅಕರ ಚಕರ ಅಕರ ಚಕ್ರ ಅಕ್ಕರ ಚಕ್ರ ಗೋರ ಚಕ್ರ ಬೊಮ್ಮಡಿ ಅಕ್ಕರ ಚಕ್ರ ಗೋರ ಚಕ್ಮ್ಮ ಮಾರಡಿ ರೇ तू मारो कानू ने हूँ तेरी राधा तू मारो कानू ने हूँ तेरी राधा राधा कहे छे सांब मारा राधा कहे सांबल मरा राधा ह आवे हो होवे होवे अकर चकर गोर चक्र रे ಚಕರ ಗೋರ ಚಕರ ಬಮ್ಮಿ ರೇ ಕಮ್ಮಿ ರೇ ಅಕರ ಚಕ್ ಗೋರ ಚಕರ ಬಮ್ಮಿ ರೇ ತೀ ಜೋಡಿ ಜಮಿ ಬಮ್ಮಿ ರೇ ತೋ ಕಿಲ ಮಾರು ಫರೆ ತನೇನೆ ಕಾಧಿ ನೂ ಫಾರೆ ತನೆ ಮನ ಮಾರು ಮೈನೇ ವಾ ಮಾರು ಮೂ ಹೇ ಹೇ ಅಕರ ಚಕರ ಗೋರ ಚಕರ ಬಮ್ಮಡಿ ರೇ ಅಕರ ಚಕ್ ಗೋರ ಚಕರ ಬಮಡಿ ರೇ ತೀ ಮಾರಿ ಜೋಡಿ ಜಬರ ಬಮ್ಮಡಿ ರೇ ತರಿ ಮಾಾರಿ ಜೋಡಿ ಜಮಿ ಬಮ್ಮಿ ರೇ ಗೋಕುಳಮ ವಲೋ ಮೋರಲ್ಲಿ ವಗಾಡೆ ಗೋಕುಳ ಮಳೋ ಮೋರಲ್ಲಿ ವಗಾಡೇ ಬೋಲಿನೆ ಅಳಿ ಬಾನ ಬೋಲಿ ಸಾಮಿ ಹೇ ಎ ೇ ಬನ್ನಿ ಗೋಪಿ ನಚೆ ಬೊಮ್ಮ ರೇ ಗೇ ಬನ್ನಿ ಗೋಪೀ ನಚೆ ಬೊಮ್ಮ ರೇ ಅಕರ ಚಕರ ಗೋರ ಚಕರಡಿ ರೇ ಅಕರ ಚಕರ ಗೋರ ಚಕರ ಬಮ್ಮ ರಡಿ ರೇ ತಾರಿ ಮಾರಿ ಜೋಡಿ ಜಬರ ಬೊಮ್ಮ ರಡಿ ರೇ ತಾರಿ ಮಾರಿ ಜೋಡಿ ಜಬರ ಬಮ್ಮ ರಡಿ ರೇ ಕೋ ತುರ जे जीवन साथी काना तू रे जे जीवन साथी तारा सते सा रे वा जन्मो ना कोड रे तारा सते रे वा जन्मो ना कोड रे हा आ, हो वे होवे अकर चकर गोर चक्र रडी रे ಅಕರ ಚಕರ ಗೋರ ಚಕರ ಬೊಮ್ಮಡಿ ರೇ ಕ ತರಿ ಮಾಯಾ ಲಾಗಿ ಬೊಮ್ಮಡಿ ರೇ ತರಿ ಮಾಯಾ ಮಾಯಾಾಗಿ ಬೊಮ್ಮಡಿ ರೇ ಮೋಹನ ತರಿ ಮಾಯಾ ಬೊಮ್ಮಡಿ ರೇ ಅಕರ ಚಕರ ಗೋರ ಚಕರ ಬಮ್ಮಡಿ ರೇ ಅಕರ ಚಕರ ಗೋರ ಚಕರ ಬಮ್ಮಡಿ ರೇ ಮಾಯಾ ಮಾಯಾಾಗಿ ಬೊಮ್ಮಡಿ ರೇ કના તારી માયા લાગી ભમ્મ રડી રે અકર ચક્ર ગોર ચકર ભમ રડી રે અકર ચકર ગોર ચક્ર ભમ્મ રડી રે બોલો કૃષ્ણ કનૈયા લાલકી જે દ્વારકાધીશ ની જે રામા પીરની જે ચામુંડા માતની જે મારું ભજન ગમે તો લાઈવ શેર કરજો અને હા સબસ્ક્રાઈબ કરવાનું ભૂલતા નહીં સૌને મારા જય શ્રી કૃષ્ણ